ನೀವು ಪ್ರೀತಿ ಮಾಡುವಂತ ವ್ಯಕ್ತಿ ನಿಮ್ಮನ್ನ ನೆಗ್ಲೆಕ್ಟ್ ಮಾಡ್ತಿದಾರೆ ಅಂತ ಹೇಳಿದ್ರೆ, ಮುಖ್ಯವಾಗಿ ಈಗ ನಾನೇನ್ ಹೇಳ್ತೀನಿ ಈ ವಿಡಿಯೋದಲ್ಲಿ ಟಿಪ್ಸ್ ಗಳನ್ನ ಅಥವಾ ವಿಚಾರಗಳನ್ನ ಇದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಿಮ್ಮ ನೆಗ್ಲೆಕ್ಟ್ ಮಾಡೋದ ಅಥವಾ ತುಂಬಾ ಕೇರೇಬಲ್ ಆಗಿ ನೋಡ್ಕೊಳ್ಳೋದ, ಈ ಮೂರು ಅಥವಾ ನಾಲ್ಕು ಟಿಪ್ಸ್ ಏನ್ ಶೇರ್ ಮಾಡ್ತೀನಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಏನು ಮೂರು ಅಥವಾ ನಾಲ್ಕು ಟಿಪ್ಸ್ ನೋಡ್ತಾ ಹೋಗೋಣ. ಫಸ್ಟ್ ಟೈಮ್ ಚಾನಲ್ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗಳು ಸಿಗುತ್ತೆ ಇದೇ ತರ. ಕೌನ್ಸಿಲಿಂಗ್ ಬೇಕು ಅನ್ಸಿದ್ರೆ ಕಾಂಟ್ಯಾಕ್ಟ್ ಮಾಡಿ. ರಿಲೇಶನ್ಶಿಪ್ ಮೇಲೆ ವಿಡಿಯೋ ಕೊನೆ ತನಕ ನೋಡಿದ್ರೆ ಒಂದು ಕ್ಲಾರಿಟಿ ಸಿಗುತ್ತೆ. ಓಕೆ, ಫಸ್ಟ್ ಪಾಯಿಂಟ್ ಏನಂತಂದ್ರೆ, ಪ್ರೀತಿ ಸರಿಯಾಗಿ ಸಿಗದೆ ಇದ್ದಾಗ ಇದು ಹಂಡ್ರೆಡ್ ಪರ್ಸೆಂಟ್ ಏನಾಗತ್ತೆ, ನೀವು ಅವರಿಗೆ ಏನ್ ಪ್ರೀತಿ ಕೊಡಬೇಕಿತ್ತು, ಏನ್ ವ್ಯಕ್ತಿತ್ವಕ್ಕೆ ಗೌರವ ಕೊಡಬೇಕಿತ್ತು ಅದು ಕೊಡದೇ ಇದ್ದಾಗ, ಸಿಗದೇ ಇದ್ದಾಗ ಡೆಫಿನೆಟ್ಲಿ ಕಾಯ್ತಾರೆ, ಒಂದ್ ಹಂತದವರೆಗೂ ಕಾಯ್ತಾರೆ. ಸೊ ಅವಾಗ ಅವ್ರಿಗೆ ಏನ್ ಬೇಕು ಅದು ಸಿಕ್ಕದೇ ಇದ್ದಾಗ ಡೆಫಿನೆಟ್ಲಿ ಆಮೇಲೆ ನಿಮ್ಮನ್ನ ಇಗ್ನೋರ್ ಮಾಡಕ್ ಶುರು ಮಾಡ್ತಾರೆ. ನಿಮ್ಮನ್ನ ನಿಮ್ಮಿಂದ ಏನು ನನ್ಗೆ ಪ್ರಾಪರ್ ಆಗಿ ಸಿಗ್ಬೇಕಾಗಿದ್ದ ಮಾತುಕತೆ, ಪ್ರೀತಿ ಏನು ಸಿಗದೆ ಇದ್ದಾಗ ಡೆಫಿನೆಟ್ಲಿ ಒಂದ್ ಹಂತದವರೆಗೂ ಕಾಯ್ತಾರೆ. ಅದು ಮಿತಿ ಮೀರಿದಾಗ ಏನ್ ಮಾಡ್ತಾರೆ, ಅವ್ರು ಚೇಂಜ್ ಆಗ್ಬಿಡ್ತಾರೆ. ಅವಾಗ ಯಾರು ನಿಮ್ಮನ್ನ ತುಂಬಾ ಇಷ್ಟಪಡ್ತಿದ್ರು ಆ ವ್ಯಕ್ತಿಗಳೇ ಬದಲಾಗುವಂತ ಸಾಧ್ಯತೆ ಹೆಚ್ಚು ಅಂತ ಹೇಳ್ತೀವಲ್ಲ. ಸೊ ಇದೇ ಅದು ಮೇಜರ್ ಪಾಯಿಂಟ್ ಆಕ್ಚುಲಿ. ಯಾಕೆ ಅಂತ ಹೇಳಿದ್ರೆ, ಶುರುವಾತಲ್ಲಿ ನಿಮ್ಮ ಪ್ರೀತಿಗೋಸ್ಕರ ತುಂಬಾ ಹಂಬಲಿಸ್ತಾ ಇದ್ರು, ತುಂಬಾ ಇಷ್ಟ ಪಡ್ತಾ ಇದ್ರು, ತುಂಬಾ ಕೇರ್ ಮಾಡ್ತಾ ಇದ್ರು. ಹೋಗ್ತಾ ಹೋಗ್ತಾ ಅವ್ರು ಬದಲಾಗ್ತಿದಾರೆ ಅಂತ ಹೇಳಿದ್ರೆ ಬದಲಾವಣೆ ಆಗ್ಲಿಕ್ಕೆ ಕಾರಣನೇ ನೀವುಗಳಾಗ್ಬಿಡ್ತೀರಿ. ಇದು ಎಷ್ಟೋ ಜನಗಳು ಆಕ್ಚುಲಿ ಏನಂತ ಹೇಳಿದ್ರೆ, ಪ್ರೀತಿ ಮಾಡೋರು ಸಿಕ್ಕಾಗ ತುಂಬಾ ಕೇರ್ ಮಾಡಿದಾಗ ಹಂಗೆ ಇರ್ತಾರೆ ಬಿಡು, ಬದಲಾಗಲ್ಲ ಬಿಡು, ಅಥವಾ ನನ್ ಬಿಟ್ರೆ ಗತಿ ಇಲ್ಲ ಬಿಡು, ಈ ಒಂದು ಥಾಟ್ ಬರೋದಲ್ಲ. ಆಫ್ಟರ್ that ಏನಾಗುತ್ತೆ, ತಲೆನೇ ಕೆಡಿಸ್ಕೊಬಿಡ್ತಾರೆ. ಹೆಂಗೋ ಅವ್ರು ನಮ್ ಲೈಫಲ್ಲಿ ಮೇಜರ್ ನಮ್ಗೆ ಒಂದು ಪ್ರಿಯಾರಿಟಿ ಕೊಟ್ಟಿಲ್ಲ, ಇನ್ನೇನ್ ಆಗ್ಬೇಕಾಗಿದೆ ಅಂದ್ರೆ ಚೇಂಜ್, ಮನಸ್ಥಿತಿ ಚೇಂಜ್ ಆಗ್ಬಿಡುತ್ತೆ. ಸೊ ಮನಸ್ಥಿತಿ ಚೇಂಜ್ ಆದ್ರೆ ಅಲ್ಲಿಗೆ ಬದಲಾಗೇ ಬಿಡ್ತಾರೆ. ಓಕೆ, ನೆಕ್ಸ್ಟ್ ಪಾಯಿಂಟ್ ಅಲ್ಲಿ ನೋಡೋಣ. ಪ್ರೀತಿ ಅತಿ ಆದಾಗ ಕೆಲವೊಂದ್ಸಲ ಪ್ರೀತಿ, ನಾವು ಮಾಡುವಂತ ಪ್ರೀತಿ ಕಿರಿಕಿರಿ ಆಗ್ಲಿಕ್ಕೆ ಶುರು ಆಗ್ಬಾರ್ದು. ಎಷ್ಟು ಕೊಡ್ಬೇಕು, ಈಗ ಉದಾಹರಣೆಗೆ ಐವತ್ತು ಕೆಜಿ ಒಂದು ಮನುಷ್ಯ ಐವತ್ತು ಕೆಜಿ ಭಾರ ಹೊರ್ತಾನೆ ಅಂತ ಹೇಳಿದ್ರೆ, ನೀವು ಆ ಮನುಷ್ಯನಿಗೆ ಒಂದು ಕ್ವಿಂಟಲ್ ಹೊರ್ಸಿದ್ರೆ, ನೂರ್ ಕೆಜಿ ಹೊರ್ಸಿದ್ರೆ ತಡ್ಕೊಳ್ತಾನ ಅವನು? ನನ್ ಕೈಲಿ ಆಗಲ್ಲ ಅಂತ ಬಿಟ್ಟು ಹೋಗ್ತಾನೆ. ಆಸ್ ಯೂಸಲ್ ಸಂಬಂಧದಲ್ಲಿ ಪ್ರೀತಿಯಾಗಿ ಊಟ ಮಾಡೋನಿಗೆ ನೀವು ಒಂದು ಪ್ಲೇಟ್ ರೈಸ್ ತಿನ್ನುವಂತ ಮನುಷ್ಯನಿಗೆ ಒಂದ್ ಹತ್ತು ಪ್ಲೇಟ್ ಹಾಕೊಟ್ಬಿಟ್ರೆ ತಿಂತಾನ? ಕಷ್ಟ ಆಗತ್ತೆ. ಎಷ್ಟು ಆಗತ್ತೆ ಅಷ್ಟೇ. ಸೇಮ್ ಆಸ್ ಯೂಸಲ್ ಏನಂದ್ರೆ, ಪ್ರೀತಿ ಕೊಡ್ಬೇಕಾದ್ರೂ ಅಷ್ಟೇನೆ, ಎಷ್ಟು ಇದೆ ಅಲ್ಲ ಅಷ್ಟೇನೆ ಕೊಡ್ವಿ ನೀವು. ಅತಿಯಾಗಿ ಕೊಟ್ಟಾಗ ಏನಾಗತ್ತೆ, ಅವ್ರಿಗೆ ಕಿರಿಕಿರಿ ಅನ್ಸಕ್ ಶುರು ಆಗತ್ತೆ. ಅತಿಯಾದ ಕಾಳಜಿ, ಅತಿಯಾದ ಪ್ರೀತಿ ಕಿರಿಕಿರಿ ಆಗತ್ತೆ. ಸೊ ಕಿರಿಕಿರಿ ಆಗ್ಲಿಕ್ಕೆ ಅದನ್ನ ನೀವು ದಾರಿ ಮಾಡ್ಕೊಡ್ಕೂಡ್ದು. ಆಕ್ಚುಲಿ ಅದನ್ನ ಬ್ಯಾಲೆನ್ಸ್ ಮಾಡ್ಬೇಕು. ನಿಮ್ಗೆ ಗೊತ್ತಿರ್ಬೇಕು ಎಷ್ಟು ಪ್ರೀತಿ ಕೊಡ್ಬೇಕು ನಾನು, ಅದು ಹೆಂಗ್ ಕೊಡ್ಬೇಕು, ಕೊಡ್ತಾ ಇರೋ ಪ್ರೀತಿ ಹರ್ಟ್ ಆಗ್ತಿದ್ದೇನಾ ಅಥವಾ ಹರ್ಟ್ ಆಗ್ತಿಲ್ವಾ, ಇದೆಲ್ಲ ನೋಡ್ಬೇಕಾಗತ್ತೆ. ನೋಡ್ದಿರಾ ಸುಮ್ನೆ ನಿಮ್ ಪಾಡಿಗೆ ನೀವೇನೋ ಪ್ರೀತಿ ಅಂತ ಹೇಳ್ಬಿಟ್ಟು ಯಥೇಚ್ಛವಾಗಿ ಪ್ರೀತಿ ಕೊಡಕ್ ಹೋದ್ರೆ ಅದು ಅವ್ರಿಗೆ ಉಸಿರುಗಟ್ಸತ್ತೆ. ಆ ಪ್ರೀತಿನೂ ಇರಬಾರ್ದು. ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಅವಶ್ಯಕತೆ ಮುಗ್ದಾಗ ಎಷ್ಟೋ ಜನ ಏನ್ ಮಾಡ್ತಾರೆ, ಅವಶ್ಯಕತೆ ಮುಗಿದ, ಉದಾಹರಣೆಗೆ ನಿಮ್ ಅವಶ್ಯಕತೆ ಇದೆ ಅಂತ ಅನ್ಕೊಳ್ಳೋಣ. ಅವಶ್ಯಕತೆ ಇರೋ ತನಕ ತುಂಬಾ ಚೆನ್ನಾಗೇ ಇರ್ತಾರೆ. ಅವಶ್ಯಕತೆ ಮುಗಿತಾ ಇದ್ದಂಗೆ ನಿಮಗ್ ಮಾತು ಬಳಸುವಂತ ಪದಗಳು, ಆಡುವಂತ ಮಾತು ಬದಲಾವಣೆ ಆಗುತ್ತೆ. ತುಂಬಾ ರೆಸ್ಪೆಕ್ಟ್ ಕೊಡ್ತಾ ಇದ್ರು, ಆಮೇಲೆ ಆಮೇಲೆ ಏಕವಚನದಲ್ಲಿ ಮಾತಾಡ್ತಾರೆ. ಆಮೇಲೆ ಆಮೇಲೆ ಇದ್ರೆ ಇರು, ಬಿಟ್ರೆ ಬಿಡು.
ಇಲ್ಲ ಇದ್ರೆ ಇರು, ಇಲ್ಲ ಹೋದ್ರೆ ಹೋಗು, ನಿನ್ ಇಷ್ಟ, ನಾವೇನು ಹೇಳಲ್ಲ. ಆವಾಗ ನಮಗೋಸ್ಕರ ಬದಲಾಗ ಲೈಕ್ ಕಣ್ಣೀರ್ ಹಾಕೋರು, ನಮಗೋಸ್ಕರ ಊಟ ತಿಂಡಿ ಬಿಡೋರು ಈಗ ಬದಲಾಗ್ತಾ ಇರಲ್ಲ. ಅಥವಾ ಆಡಿದ್ ಮಾಡಿದ್ದನ್ನ ಎತ್ತಿ ಎತ್ತಿ ಹೇಳೋದು, ಈ ತರದ ಒಂದು ನೇಚರ್ ಶುರು ಆಗತ್ತೆ. ಓಕೆ, ಸೊ ಅದು ಆ ಒಂದು ರೀಸನ್ ಹೇಳ್ತಿದ್ದೀನಿ. ಅವಶ್ಯಕತೆ ಮುಗಿತಾ ಬಂದಾಗ ಹಿಂಗೆಲ್ಲ ಮಾತಾಡ್ತಾರೆ. ಸೊ ಈ ಮೂರು ವಿಚಾರ ಗೊತ್ತಾಗ್ಬೇಕು. ಓಕೆ, ಇಲ್ಲ ಅಂದ್ರೆ ಏನಾಗತ್ತೆ, ನಾವು ನಂಬ್ಕೊಂಡು ಯಾವ್ದೋ ಭ್ರಮೆನಲ್ಲಿ ಕೂತ್ಬಿಡ್ತೀವಿ. ಏನು ಅಂತ, ನಾವ್ ನೆಗ್ಲೆಕ್ಟ್ ಮಾಡುವಂತ ವ್ಯಕ್ತಿ, ಸಾರಿ, ನಾವು ತುಂಬಾ ಪ್ರೀತಿ ಮಾಡುವಂತ ವ್ಯಕ್ತಿ ನಮಗ್ ಹಂಗೆ ಪ್ರೀತಿ ಮಾಡ್ತಾರೆ, ಹಂಗೆ ಸಿಗುತ್ತೆ. ಬಟ್ ಈ ಮೂರು ವಿಚಾರ ತಿಳ್ಕೊಳ್ಳಿ ನೀವು, ಅಂದಾಗ ಅವರೊಟ್ಟಿಗೆ ನೀವು ಚೆನ್ನಾಗಿರೋಕ್ ಸಾಧ್ಯ. ಇಲ್ಲ ಅಂದ್ರೆ ನಿಮ್ಮನ್ನ ಕೇವಲವಾಗಿ ನೋಡುವಂತ ಸಾಧ್ಯತೆಗಳು ತುಂಬಾ ಇರೋದೆ. Okay, I think I hope ಈ ವಿಡಿಯೋದಲ್ಲಿ ನಿಮ್ಗೆ ಒಂದು ಕ್ಲಾರಿಟಿ ಸಿಕ್ಕಿದೆ ಅನ್ಕೋತೀನಿ. ಕ್ಲಾರಿಟಿ ಸಿಕ್ಕಿದೆ ಅನ್ಸಿದ್ರೆ ಏನ್ ಕ್ಲಾರಿಟಿ ಸಿಕ್ಕಿದೆ ಮೆಸೇಜ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. Thank you so much, love you, bye.